ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. 7 ವರ್ಷಗಳ ಕಾಲ ಈ ಮುದ್ದೇಬಿಹಾಳ ಪ್ರೀಮಿಯರ್ ಲೀಗ್ ಯಶಸ್ವಿಯಾಗಿ ನಡೆದಿದ್ದು ಕೇವಲ ಬಹುಮಾನ ನೀಡಿದ್ದಕ್ಕಲ್ಲ, ಬದಲಾಗಿ ನಿಮ್ಮೆಲ್ಲರ ಆಶೀರ್ವಾದವೇ ಕಾರಣ ಎಂದು ಸಮಾಜ ಸೇವಕ ಗುತ್ತಿಗೆದಾರ ಸಿಬಿ ಅಸ್ಕಿ ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಮೈದಾನದಲ್ಲಿ ನಡೆದ ಎಂಪಿಎಲ್ ಹೊನಲು ಬೆಳಕು ಕ್ರಿಕೆಟ್ ಪಂದ್ಯಾವಳಿ ರವಿವಾರ ಉದ್ಘಾಟಿಸಿ ಮಾತನಾಡಿದರು. ಈ ವೇಳೆ ಐಎನ್ಬಿಸಿ ಡಬ್ಲ್ಯೂಎಫ್ನ ರಾಜ್ಯ ಅಧ್ಯಕ್ಷರಾದ ಸಮಾಜ ಸೇವಕರಾದ ಸಂಗೀತ ನೀಲಕಂಠರಾವ್ ನಾಡಗೌಡ, ಮುಖಂಡರಾದ ಶಿವಶಂಕರಗೌಡ ಹಿರೇಗೌಡರ್, ವೈಎಚ್ ವಿಜಯಕರ, ಸಲಹಾ ಸಮಿತಿಯ ಮುಖ್ಯಸ್ಥ ಕಾಮರಾಜ್ ಬಿರಾದಾರ್ ಮಾತನಾಡಿ, ಕ್ರಿಕೆಟ್ ಆಟದ ಸಾಮರ್ಥ್ಯ ಹಾಗೂ ಕ್ರಿಕೆಟ್ ಆಡಲು ಮೈದಾನದ ವ್ಯವಸ್ಥೆ ಮಾಡಿಕೊಡುವಂತೆ ಹಾಗೂ ಕ್ರೀಡೆಯನ್ನು ಪ್ರೋತ್ಸಾಹಿಸಿ ಬೆಳೆಸಬೇಕು ಎಂದು ಹಾಗೂ ಕ್ರಿಕೆಟ್ ಆಯೋಜನೆ ಕುರಿತಂತೆ ಹಾಗೂ ಇದಕ್ಕೆ ಶ್ರಮ ವಹಿಸಿದ ಎಲ್ಲ ಕ್ರೀಡಾಪಟುಗಳ ಕುರಿತು ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ವೇಳೆ ಪೂಜ್ಯ ಚನ್ನವೀರ ಶಿವಾಚಾರ್ಯರು ಕ್ರಿಕೆಟ್ ಭಾರತದಲ್ಲಿ ಕ್ರಿಕೆಟ್ ಹುಟ್ಟಿನಿಂದ ಅದರ ಬೆಳವಣಿಗೆ ಆಯೋಜಕರಿಗೆ ಮತ್ತು ಆಟಗಾರರಿಗೆ ಪ್ರೋತ್ಸಾಹದ ಅಗತ್ಯ ಎಂದು ಆಶೀರ್ವಚನ ನೀಡಿದರು. ಈ ವೇಳೆ ವೇದಿಕೆ ಮೇಲೆ ಮೌಲಾನಾ ನಿಸಾರ್ ಅಹಮದ್, ಸಮಾಜ ಸೇವಕ ಎಂಎನ್ ಮದ್ರಿ, ಗುರುಪ್ರಸಾದ್ ದೇಶಮುಖ್, ಪ್ರಭುರಾಜ್ ಕಲಬುರ್ಗಿ, ಕೆಎಸ್ ಪಾಟೀಲ್, ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಅಮರೇಶ್ ಗುಳಿ, ಲಾಡ್ಲೆ ಮಶಾಕ್ ನಾಯ್ಕೋಡಿ, ಯಾಸಿನ್ ಸೋಟೆ, ಜಾನ್ವೇಕರ್, ನಾಲತ್ವಾಡದ ಎಂಒಜೆ ರುದ್ರಗೌಡ ಅಂಗಡಗೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಲಹಾ ಸಮಿತಿಯ ಕಾಮರಾಜ್ ಬಿರಾದಾರ್, ಸಾಹೇಬ್ಲಾಲ್ ದೇಸಾಯಿ, ಅಲ್ಲಾಬಕ್ಸ್ ದೇಸಾಯಿ, ಹರೀಶ್ ಬೇವೂರ್, ಹುಸೇನ್ ಮುಲ್ಲಾ, ಆಸ್ಪಾಕ್ ನಾಡಗೌಡ, ಯಾಸೀನ್ ಸೋಟೆ, ಸಂಗಣ್ಣ ಮೇಲಿನ ಮನಿ, ಬಬ್ಬು ಹುಣಸಿಗಿ ಸೇರಿದಂತೆ ಕಮಿಟಿಯ ಜಾಕೀರ್, ರಂಜಾನ್, ಯಲ್ಲಪ್ಪ, ಯಾಸೀನ್, ಬಾಬರ್, ನಜೀರ್, ಅಡವ್ಯಪ್ಪ, ತೌಫಿಕ್ ಸೇರಿದಂತೆ ಉಪಸ್ಥಿತರಿದ್ದರು.
ಪ್ರತಿ ವರ್ಷದಂತೂ ಎಲ್ಲ ಮುದ್ದೇಬಿಹಾಳ ಪಟ್ಟಣದ ಮಹಾ ಜನತೆಗೆ ಇವತ್ತ ಬರೀ ನಾವು ಒಂದು ಬಹುಮಾನ ಕೊಟ್ಟರೆ ಇದು ಕಾರ್ಯಕ್ರಮ ಯಶಸ್ವಿ ಆಗೋದಿಲ್ಲ. ನಮ್ಮಂಥ ಬಹುಮಾನ ಕೊಡೋ ಸಾಕಷ್ಟು ದಾನಿಗಳದಾರ. ನಾವು ಕೊಟ್ಟದ್ದೇನು ದೊಡ್ಡ ಇದು ಅಲ್ಲ. ಆದ್ರೆ ಎಲ್ಲ ಗೌರವಾನ್ವಿತ ಮುದ್ದೇಬಿಹಾಳ ಪಟ್ಟಣದ ಮತ್ತು ನಾಲತ್ವಾಡ ಇರ್ಬೋದು, ತಾಳಿಕೋಟೆ ಇರ್ಬೋದು, ಎಲ್ಲ ಸುತ್ತಮುತ್ತಲಿನ ಸಂಘ ಸಂಸ್ಥೆಗಳ ಮುಖಂಡರು, ಉದ್ದಿಮೆದಾರರು, ನಮ್ಮ ಕರ್ನಾಟಕ ಕೋಆಪರೇಟಿವ್ ನಿರ್ದೇಶಕ ಮಂಡಳಿಯವರು, ಅವರಿವರಿಂದ ಎಲ್ಲ ಮುದ್ದೇಬಿಹಾಳದ ಸಮಸ್ತ ಜನತೆ ಪರವಾಗಿ ಈ ಒಂದು 7 ವರ್ಷ ಇದೇನು ನಡ್ಕೋತ ಬಂದದ, ಅದೆಲ್ಲ ನಡಿಬೇಕಾದ್ರೆ ನಿಮ್ಮೆಲ್ಲ ಒಂದು ದೊಡ್ಡ ಆಶೀರ್ವಾದ ಅಂತ ಹೇಳ್ಕೊಂಡ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಟ್ಟು, ಒಂದು ಮಾಧ್ಯಮದ ಸ್ನೇಹಿತರಲ್ಲಿ ಇದು ಮತ್ತೊಮ್ಮೆ ನಾನು ಮನವಿ ಮಾಡ್ಕೋತೀನಿ. ಯಾಕಂತಂದ್ರೆ ಇಲ್ಲಿ ಯಾವುದೇ ಒಂದು ಕುಟುಂಬಕ್ಕಾಗಲಿ, ಯಾರದೇ ಒಂದು ರಾಜಕೀಯ ಫಂಕ್ಷನ್ ಸಂಬಂಧಿಸಿದ್ದಲ್ಲ. ದಯವಿಟ್ಟು ನಿಮ್ಮೆಲ್ಲ ಒಂದು ಮಾಧ್ಯಮದ ಸ್ನೇಹಿತರು ಮೊನ್ನೆ ಕೆಲವು ಪ್ರಾಸ್ತಾವಿಕ ಕೆಲವೊಂದು ಕಡೆ ಕೇಳಿದ್ವಿ, ತಮ್ಮದು ಸಹಿತ ಎಲ್ಲ ಸಮಯ ಬದಿಗೊತ್ತಿ ನಿಮ್ಮಿಂದ ಯಾವುದೇ ರೀತಿಯ ಸರ್ಕಾರದ ಸಂಭಾವನೆ ಯಾವುದೂ ಏನೂ ಇರೋದು ನಮಗೂ ಗೊತ್ತಿದ್ದ ವಿಷಯ ಅದ. ಆದ್ರೆ ನೀವೆಲ್ಲ ಮುದ್ದೇಬಿಹಾಳದ ಪತ್ರಕರ್ತರು ನಿಮ್ಮ ಎಲ್ಲ ಏನೇ ಇಲ್ಲ ಅಂದ್ರೂ ಸಹಿತ ಸ್ವಂತ ನಿಮ್ಮ ದುಡಿಮೆ ಹಣದಲ್ಲಿ ಇವೇನ ಸುದ್ದಿ ಮಾಧ್ಯಮ ಮಾಡ್ತೀರಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಕಮಿಟಿ ಪರವಾಗಿ ತಮಗೆ ಅಭಿನಂದನೆ ಸಲ್ಸಕ್ಕೆ ಇಚ್ಛೆ ಪಡ್ತೀನಿ.
ಅಂದ್ರ ಭಾಳ ಬಯಸ್ಕೋತೀನಿ. ಆದ್ರೆ ಕ್ರಿಕೆಟ್ ಇದು ಆಟ ಆಡೋದು ಏನಂತಂದ್ರೆ ಒಂದು ವ್ಯಾಯಾಮ, ಕಾನ್ಸಂಟ್ರೇಟ್ ಬರ್ತದ ನಮ್ಗೆ. ಎಲ್ಲ ರೀತಿಯಿಂದ ನಾವು ಒಂದು ಶಕ್ತಿಯುತವಾದ ಒಂದು ಆಟ ಅಂತ ಹೇಳ್ಬೋದು. ಹಾಗೆ ನಮ್ಮ ಇಲ್ಲಿ ಗ್ಯಾರಂಟಿ ಯೋಜನೆ ಶಂಕರಗೌಡ ಹಿರೇಗೌಡ್ರು ಅದಾರ, ಅವ್ರಿಗೊಂದು ಮನವಿ ಹೇಳೋಣ ನಾವು, ನಮಗೆ ಆದ ಒಂದು ಸ್ಟೇಡಿಯಂ ಮಾಡಿಕೊಡ್ರಿ ಅಂತ ಹೇಳಮು. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಐತಿ ಈಗ, ಏನಾದರೂ ಮಾಡಿ ಇದೊಂದು ನಮ್ಮ ಊರಿಗೊಂದು ಸ್ಟೇಡಿಯಂ ಮಾಡಾಕ ನೀವು ಒಂದು ನಿಮಗೊಂದು ನಾನು ಮನವಿ ಕೊಡ್ತೀನಿ, ಎಲ್ಲರ ಕಡೆಯಿಂದ ನಾನೇ ನಿಮಗೊಂದು ಮನವಿ ಕೊಡ್ತೀನಿ ರೀ ಅಣ್ಣವ್ರ, ದಯವಿಟ್ಟು ಒಂದು ಸ್ಟೇಡಿಯಂ ಮಾಡ್ರಿ ಅಂತ ಹೇಳ್ತೀನಿ. ಸೋಲು ಗೆಲುವು ಇರೋದೇ, ಸೋತ್ರೆ ಯಾಕೆ ಸೋತ್ವಿ ಅಂತ ಹೇಳಿ ಕುಗ್ಬೇಡ್ರಿ. ನಾವು ಹೆಂಗೆ ಎದರಿಂದ ಸೋಲಾಯ್ತು, ನಾವೇನು ತಪ್ಪು ಮಾಡಿದ್ದೀವಿ ಅದಕ್ಕೆ ಇದು ಸೋಲಾಯ್ತು ಅಂತ ಅನ್ಕೊಳ್ರಿ. ಗೆದ್ರಂತರೂ ಸಂತೋಷ ಎಲ್ಲರಿಗೆ ಆಗುತ್ತೆ. ಆದ್ರೆ ಸೋತೋರು ಯಾವಾಗ್ಲೂ ಸೋತ್ವಿ ಅಂತ ಅನ್ಕೋಬೇಡ್ರಿ. ಆ ಸೋಲನ್ನ ನೆಕ್ಸ್ಟ್ ನಾವು ಆಟ ಆಡ್ಬೇಕಾದ್ರ ತಿದ್ಕೊಂಡು ನಡೆಯೋಣ. ಬಾಳಿನಲ್ಲಿನೂ ಹಾಗೆ, ನಾವು ಸೋತ್ರು ಮುಂದೆ ನಾವು ಯಾವ ರೀತಿ ಅಂದ್ರೂ ಎದ್ದು ಬರಬೇಕು, ನಮ್ಮ ಗುರಿ ಸಾಧಿಸ್ಬೇಕು ಅನ್ನೋದು ಎಲ್ಲರ ಹತ್ರನೂ ಇಟ್ಕೊಂಡು ನನ್ನ ಎರಡು ಮಾತುಗಳು.
ಅಂತೇಳಿ ಮುದ್ದೇಬಿಹಾಳ ಪಟ್ಟಣಕ್ಕೆ ಗೊತ್ತಾಗಿದ್ದಪ್ಪ ಅಂದ್ರೆ ಕ್ರಿಕೆಟ್ನಿಂದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಮೊದಲು ಕ್ರಿಕೆಟಿಗೆ ಸುಮಾರು 8ನೇ ಕ್ಲಾಸ್ಲಿಂದ ಆಡ್ಕೊಂತ ಬಂದು ಕಾಲೇಜ್ ಲೆದರ್ ಬಾಲ್ ಆಡಿರುವಂಥ ಜಾಕೀರ್ ಡವಳಿಗರು ಆದಿಯಾಗಿ ಇರುವಂಥ ಕೆಲವರಷ್ಟು ಆಟಗಾರರಲ್ಲಿ ನಾವು ಒಬ್ಬರು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತಾ, ನಾನು ಕ್ರಿಕೆಟ್ಲಿಂದನೇ ಕ್ರಿಕೆಟ್ ಟೂರ್ನಮೆಂಟ್ಗಳಲ್ಲಿ ಪಾಲ್ಗೊಳ್ಳುತ್ತಾ ಪಾಲ್ಗೊಳ್ಳುತ್ತಾ ಕಾಮರಾಜ್ ಯಾರು ಅನ್ನೋದು ಗೊತ್ತಾಗಿದ ನಂತರನೇ ಚುನಾವಣೆಗೆ ನಿಂತು ಚುನಾವಣೆಯಲ್ಲಿ ಆರಿಸಿ ಬಂದು ಒಂದು ಹೆಸರು ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಡಿಸಿಪ್ಲಿನ್ ಆಗಿರ್ಬೇಕು. ನನಗೆ ಇವತ್ತು ಸರಿ ಅನಿಸದೇ ಇರುವುದಪ್ಪ ಅಂತಂದ್ರೆ ನೀವು ಆಟಗಾರರು ನಿಮ್ಮ ಲೈನಲ್ಲಿ ಸರಿಯಾಗಿ ಕೂತ್ಕೊಳ್ಳದೆ ಇದ್ದಿದ್ದು, ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇದು ಮುಂದೆ ಆಗದೆ ಇರುವಂಥದ್ದು ಆಗ್ಬೇಕು. ಪ್ಲೀಸ್, ನಂದು ರಿಕ್ವೆಸ್ಟ್ ಐತಿ ನಿಮಗೆ, ಇದು ಅಲ್ಲ. ನೀವು ಕ್ರಿಕೆಟಿಗೆ ಹೇಗೆ ನೀವು ಅದನ್ನ ಪೂಜಿಸ್ತೀರಿ ಅದೇ ರೀತಿಯಾಗಿ ಕ್ರಿಕೆಟನ್ನು ನೀವು ನಡ್ಕೊಳ್ಕೊಳ್ಳೋಂಥ ರೀತಿನೂ ಆಗ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೋತೀನಿ. ಅದ್ರ ಜೊತೆಗೆ ಈ ಚಿನ್ವಾರ ಗಂಗಮ್ಮ ಶಾಲೆಯ ಎಲ್ಲ ಆಡಳಿತ ಮಂಡಳಿಯವರು ನಮಗೆ ಈ ಗ್ರೌಂಡನ್ನು ಯಾವುದೇ ದುಡ್ಡು ತೆಗೆದುಕೊಳ್ಳದೆ ನೀಡಿರುವಂಥ ನಾಗಠಾಣ ಅಧ್ಯಕ್ಷರಾಗಿರುವಂಥ ನಾಗಠಾಣ ವಕೀಲರಾಗಿರ್ಬೋದು, ಅದೇ ರೀತಿಯಾಗಿ ಸುಧೀರ್ ನಾವದಿಗೆಯವರಾಗಿರ್ಬೋದು, ಅದೇ ರೀತಿಯಾಗಿ ನಾಗಠಾಣ ಪ್ರವೀಣ್ ನಾಗಠಾಣ ಅವರು, ಅದೇ ರೀತಿಯಾಗಿ ಇನ್ನೂ ಬಹಳ ಜನ ಸೇರಿ ಯಾವುದೇ ದುಡ್ಡು ತಗೊಳ್ಳದೆ ವಿಶಾಲವಾದ ಮೈದಾನವನ್ನ ಸುಮಾರು 7 ವರ್ಷಗಳ ಕಾಲ ನಮಗೆ ನೀಡಿದ್ದಾರೆ. ಆ ಎಲ್ಲರಿಗೂ ಆ ಮಹನೀಯರನ್ನ ನಾ ಈಗ ನೆನೆಸ್ಕೊಳ್ಳಲು ಇಷ್ಟಪಡ್ತೇನೆ. ಅದರ
ಅವ್ಯಾಹತವಾಗಿ ನಡೆದಿರ್ತಕ್ಕಂಥ ಈ ಒಂದು ಟೂರ್ನಮೆಂಟು ಈ ವರ್ಷವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀಲಿ ಅಂತಕ್ಕಂಥ ಆಶೆಯನ್ನ ಪರಮ ಪೂಜ್ಯರಲ್ಲಿ ವಿನಂತಿಸಿಕೊಂಡು, ಇವತ್ತು ಊಟ ಪಾಠ, ಊಟ ಪಾಠ ಜೊತೆಗೆ ಆಟ, ಇವು ಮೂರು ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಷಯಗಳು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇನು ಅಂತ ಹೇಳಿದ್ರೆ, ಇವತ್ತು ಆಟದಲ್ಲಿ ನಾವು ಮುಂದುವರೆದ್ರೆ ಆಟದ ಮುಖಾಂತರ ನಮ್ಮ ದೇಹದ
ಒಂದು ಪ್ರೀಮಿಯರ್ ಲೀಗ್ ಮುದ್ದೇಬಿಹಾಳ ಕ್ರಿಕೆಟಿನ ಯಾರು ಕ್ರಿಯಾಶೀಲರಿರ್ತಾರೆ ಅವರಿಗೆ ಬೆನ್ನು ತಟ್ಟುವುದೇ ಬಸವಣ್ಣನವರ ಮೂಲ ತತ್ವ. ಆ ಒಂದು ಆಶೆಯಲ್ಲಿ ವೇಳೆಯಾಗಿದ್ದರೂ ಪರಮ ಪೂಜ್ಯರು ವೇದಿಕೆ ಮೇಲೆ ಕುಳಿತು ನಮಗೆಲ್ಲ ಒಂದು ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಒಂದೇ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೇನೆ. ಏನು ಅಂತಂದ್ರೆ, ಸಮಾಜದಲ್ಲಿ ನಾವು ಬೆಳವಣಿಗೆ ಆಗಿಲ್ಲ, ನಾವು.
ಅಂತ ಸ್ವಲ್ಪ ಗೊತ್ತಾಗ್ತಾ ಹೋಯ್ತು. ಯಾವಾಗ ಸಚಿನ್ ತೆಂಡೂಲ್ಕರ್ ಬಂದ್ನಲ್ಲ, ಅವಾಗ ಇಡೀ ಭಾರತೀಯರಿಗೆ, ಇಡೀ ವರ್ಲ್ಡ್ಗೆ ಕ್ರಿಕೆಟ್ ಬಗ್ಗೆ ಗೊತ್ತಾಯ್ತು. ಅಂತ ಕ್ರಿಕೆಟ್ ಎಲ್ಲ ಆಟಗಳಕ್ಕಿಂತಲೂ ಶ್ರೇಷ್ಠವಾದ ಆಟ ಅದು ಕ್ರಿಕೆಟ್. ಆ ಕ್ರಿಕೆಟ್ ಒಂದೇ ಆಟ ಆಗಬಾರ್ದು, ಮಿಕ್ಕಿರುವ ಎಲ್ಲ ಆಟಗಳಿಗೂ ನಾವು ಪ್ರೋತ್ಸಾಹ ಕೊಡುವ ಮನಸ್ಸು ನಮ್ದಾಗಬೇಕು ಅನ್ನೋದು ನನ್ನ ಅಭಿಪ್ರಾಯ. ಈ ಕ್ರಿಕೆಟ್ ಆಡೋದ್ರಿಂದ ಕ್ರೀಡೆ ನಮ್ಮ ಆರೋಗ್ಯಕ್ಕೆ ಯಾವಾಗ್ಲೂ ಸಹಕಾರಿ. ಆರೋಗ್ಯಪೂರ್ಣವಾಗಿರ್ಲಿಕ್ಕೆ ಆತ್ಮವಿಶ್ವಾಸವನ್ನ ತುಂಬಿ ನಾವು ಬದುಕಬೇಕಾಗಿತ್ತು ಅಂದ್ರೆ ನಾವು ಶಾರೀರಿಕವಾಗಿ ದೇಹವನ್ನ ದಂಡಿಸ್ಬೇಕು, ಶಾರೀರಿಕವಾಗಿ ದೇಹವನ್ನ ಚಟುವಟಿಕೆಗೊಳಿಸ್ಬೇಕು. ಆ ಕಾರಣದಿಂದಲೇ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದಕ್ಕೆ ಸದೃಢ ದೇಹದಲ್ಲಿ ಸದೃಢ ಬುದ್ಧಿ ಇರುತ್ತದೆ ಅಂತ ಹೇಳ್ತಾರೆ. ಈ ಸದೃಢ ಬುದ್ಧಿ ಬರಬೇಕು ಅಂದ್ರೆ ದೇಹವನ್ನ ದಂಡಿಸ್ಬೇಕು, ದೇಹವನ್ನ ಓಡಾಡಬೇಕು ಅನ್ನುವ ನಿಟ್ಟಿನಲ್ಲಿ ಇಟ್ಟುಕೊಂಡು ಇಂಥದೊಂದು ಕ್ರೀಡೆಯನ್ನ ಆಯೋಜನೆಗೊಳಿಸಿದ್ದಾರೆ. ಕಾಮರಾಜ್ ಅವರ ನೇತೃತ್ವದಲ್ಲಿ ಪ್ರತಿ ವರ್ಷನೂ ಮುದ್ದೇಬಿಹಾಳದ ಇಡೀ ನಮ್ಮ ಜಿಲ್ಲೆಗೆ ಒಂದು ದೊಡ್ಡದಾಗಿರುವ ಆ ಕ್ರೀಡಾಕೂಟವನ್ನ ಏರ್ಪಡಿಸ್ತಾರೆ. ಸುಮಾರು ಒಂದು ತಿಂಗಳ ಪರ್ಯಂತರ ಈ ನಡುವ ಕ್ರೀಡಾ ಹಬ್ಬದಲ್ಲಿ ಎಲ್ಲರೂ ಸೋಲು ಗೆಲುವು ಇವೆಲ್ಲವನ್ನೂ ಸಮನಾಗಿ ಸ್ವೀಕರಿಸಬೇಕು. ಅಂಪೈರ್ ಆದವರು ಇವರು ಸುಪ್ರೀಂ ಕೋರ್ಟ್ ಜಡ್ಜಿನ ಹಾಗೆ ತೀರ್ಮಾನ ಕೊಡಬೇಕು ಅಂತ ಅವರಲ್ಲಿ ವಿನಂತಿ ಮಾಡ್ಕೋತೇನೆ. ಅಂಪೈರ್ಗಳ ಏನಾದ್ರೂ ತಪ್ಪು ನಿರ್ಣಯಗಳ ಕೊಟ್ರೆ ಅಂದ್ರೆ ಆಟಗಾರರ ಭವಿಷ್ಯದ ಮೇಲೆ ಬಹುದೊಡ್ಡದಾಗಿ ಪೆಟ್ಟು ಬೀಳುತ್ತದೆ. ಅಂಪೈರ್ ತೀರ್ಮಾನ ಕೊಡುವಾಗ ಎಲ್ಲ ರೀತಿಯೂ ಕೂಡಿಸಿ ಕಳೆದು ಎಲ್ಲಾ ರೀತಿಯಿಂದನೂ ಮಾಡಿ ನೀವು ನಿರ್ಧಾರ ಮಾಡಬೇಕು. ಒಮ್ಮೆ ಎಂತಿಂತ.